ಅವಸರ ಇದೆ ಬಿಜೆಪಿ ಅವರಿಗೆ ಜೈಲಿಗೆ ಹೋಗೋಕ್ಕೆ? ಕಾನೂನಾತ್ಮಕವಾಗಿ ಮಾಡೋಣಂತೆ ಎಲ್ಲಾನು. ಕೇಂದ್ರ ಸರ್ಕಾರ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ G I S mapping ವಕ್ಫ್ ಪ್ರಾಪರ್ಟಿಗೆ ಆಗಬೇಕಾಗಿರೋ ಕೊಟ್ಟಿರೋದು ಸುಳ್ಳ? ಜಿ ಐ ಎಸ್ ಮ್ಯಾಪಿಂಗ್ ಮಾಡಿಬಿಟ್ಟು ನಾವು ವಕ್ಫ್ ಆಸ್ತಿಗಳನ್ನು ಉಳಿಸ್ತೀವಿ ಅಂತ ಹೇಳಿರೋದು ಸುಳ್ಳ? ಬಿಜೆಪಿಯವರು ತನ್ನ ತಮ್ಮ ಪ್ರಣಾಳಿಕೆಯಲ್ಲಿ ವಕ್ಫ್ ಆಸ್ತಿಯನ್ನು ಸಂರಕ್ಷಣೆ ನಾವು ಮಾಡ್ತೀವಿ, ನಾವು ಎದುರು ನಿಂತು ನಿಮಗೆ ಸ ಅದೆಲ್ಲ ವಾಪಸ್ ಮಾ ಇಸ್ಕೊಡ್ತೀವಿ ಅಂತ ಹೇಳಿದ್ದು ಸುಳ್ಳ? ಶೋಭಾ ಕರಂದ್ಲಾಜೆ ಅವರ ಏನು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ, ಅದ್ರ ಬಗ್ಗೆನೇ ಪ್ರಸ್ತಾಪ ಮಾಡ್ತಾ ಇರೋದಲ್ವಾ? ಈಗ ತೇಜಸ್ವಿ ಸೂರ್ಯ ಟ್ವೀಟನ್ನು ಡಿಲೀಟ್ ಮಾಡಿಲ್ವಾ? ಯಾಕೆ ಡಿಲೀಟ್ ಮಾಡಿದ್ರು? ಇದು ಒಂದು ಯತ್ನಾಳ್ ಅವರು ಜಾರಕಿಹೊಳಿ ಅವರು ಒಂದು ಮಾಡಿದ್ದಾರೆ, ಅವರು ನಿಜವಾದ ಬಿ ಜೆ ಪಿ ಅಂತೆ. ಇಲ್ಲಿ ರಾಜ್ಯಾಧ್ಯಕ್ಷರು ಒಂದು ಮಾಡಿದ್ದಾರೆ, ಅವರು ನಿಜವಾದ ಬಿ ಜೆ ಪಿ ಅಂತೆ. ಈ ಹಾದಿನಲ್ಲಿ ಬೀದಿನಲ್ಲೆಲ್ಲ ಅವ್ರ ಪಕ್ಷದವರೇ ಬೈಕೊಂಡು ಓಡಾಡ್ತಾ ಇದ್ದಾರೆ, ನೀನ್ ಭ್ರಷ್ಟ, ನಿಮ್ಮಪ್ಪ ಭ್ರಷ್ಟ, ವೇದಿಕೆ ಹತ್ತಿದ್ರೆ ಮುಜುಗರ ಆಗುತ್ತೆ ಹೇಳ್ಬೋದು. ಲೋಕಾಯುಕ್ತದಲ್ಲಿ ಯಾವ ಪ್ರಕರಣ ದಾಖಲೆ ಆಗಿದೆ ಅಂತ ನಂಗೆ ಮಾಹಿತಿ ಇಲ್ಲ.
ಮನೆ ಎದಕ್ಕೆ ಬಿಡು ಮನೆ.
ಬಹುಶಃ ಆ ಪ್ರಕರಣದಲ್ಲಿ ಯಾವುದೇ ಅವರಿಗೆ ದಾಖಲೆಗಳು ಸಿಗದೇ ಇರ್ಬೋದು. ಇನ್ನು ಕಮಿಷನ್ ಇದೆ ಅಲ್ಲ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಕಮಿಷನ್ ಇದೆ, ಅವರಿಗೆ ತನಿಖೆ ನಡೆಸ್ತಾ ಇದ್ದಾರೆ. ಏನು ಬರುತ್ತೆ ನೋಡೋಣ. ಈ ಕರೋನಾ ಸಂದರ್ಭದಲ್ಲೂ ಹಗರಣ ಆಗಿಲ್ಲ ಅಂತ ಹೇಳಿದ್ರಲ್ವಾ, ಏನಾಯಿತು ಕಮಿಷನ್ ಮುಖಾಂತರ? ಭಾಳ ಸ್ಪಷ್ಟವಾಗಿ ಅಂದಿನ ಮುಖ್ಯಮಂತ್ರಿಗಳು ಮತ್ತು ಅಂದಿನ ಆರೋಗ್ಯ ಸಚಿವರು ನೇರವಾಗಿ ಚೈನಾಯಿಂದ ಪಿ ಪಿ ಇ ಕಿಟ್ಗಳು ಖರೀದಿ ಮಾಡಿದ್ದಾರೆ ಅಂತ ಆರೋಪ ಸಾಬೀತಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿಯಲ್ಲಿ ಅವರಿಗೆ ಕೇಸ್ ಹಾಕಬೇಕು ಅಂತ ಬಂದಿಲ್ವ ಹೊರಗಡೆ? ಅದನ್ನು ನಲ್ವತ್ತು ಪರ್ಸೆಂಟ್ ಸರ್ಕಾರನೇ ಅಲ್ಲ, ಅದು ಆಲ್ಮೋಸ್ಟ್ ಎಷ್ಟು ಮುನ್ನೂರು ರೂಪಾಯಿ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಇರುವಂಥ ಪಿ ಪಿ ಇ ಕಿಟ್ನ ಎರಡು ಸಾವಿರದ ನೂರ ಹದಿನೇಳು ರೂಪಾಯಿ ಖರೀದಿ ಮಾಡಿದ್ದಾರೆ ಅಂದರೆ ಅದೇಷ್ಟು ತೌಸಂಡ್ ಪರ್ಸೆಂಟ್ ಸರ್ಕಾರ ಆಯ್ತಲ್ಲ, ಸಾವಿರ ಪಟ್ಟು ಸರ್ಕಾರ ಆಯ್ತಲ್ಲ ಅವಾಗ. ಸೊ ಅದಕ್ಕೆ ಲೋಕಾಯುಕ್ತ ಅವ್ರದ್ದು ಯಾವ ಪ್ರಕರಣ ಇದೆ ಅದನ್ನು ಅದು ಅವ್ರ ಪ್ರಕಾರ ಇರ್ಬೋದು. ಕಮಿಷನ್ ವರದಿ ಬರಲಿ, ಯಾಕಂದರೆ ಗುತ್ತಿಗೆದಾರರ ಸಂಘದ ಇರ್ಬೋದು, ಬೇರೆ ಬೇರೆ ಇಲಾಖೆನಲ್ಲಿ ಇರ್ಬೋದು, ಅವೆಲ್ಲನೂ ಕೂಡ ತನಿಖೆ ಆಗ್ತಾ ಇದೆ.
ಪವನ್ ಕೊಡ್ಲಪ್ಪ.
ಯಾಕಷ್ಟು ಆತ ಇದು ಅವಸರ ಇದೆ ಬಿ ಜೆ ಪಿ ಅವ್ರಿಗೆ ಜೈಲಿಗೆ ಹೋಗೋಕ್ಕೆ? ಕಾನೂನಾತ್ಮಕವಾಗಿ ಮಾಡೋಣಂತೆ ಎಲ್ಲನೂ. ಆರೋಪ ಒಂದಾಗಿ ಒನ್ ಬೈ ಒನ್ ಸಾಬೀತಾಗ್ತಾ ಇದೆಯಾ ಇಲ್ಲ ಹೇಳಿ? ಪಿ ಎಸ್ ಐ ಹಗರಣ ಆಗೇ ಇಲ್ಲ ಅಂದಿದ್ರು, ಪ್ರೂವ್ ಆಯ್ತಾ? ಮರು ಎಕ್ಸಾಮಿನೇಷನ್ ಮರು ಪರೀಕ್ಷೆ ಆಯ್ತಾ? ಆರ್ಡರ್ಗಳು ಕೊಟ್ಟಿದ್ದೀವಾ? ಗಂಗಾ ಕಲ್ಯಾಣ ಹಗರಣ ಆಗೇ ಇಲ್ಲ ಅಂತ ಹೇಳಿದ್ರು ಕೋಟ ಶ್ರೀನಿವಾಸ್ ಪೂಜಾರವರು, ಅರೆಸ್ಟ್ಗಳಾಗಿಲ್ವಾ?
ಪ್ರದೀಪಣ.
ಒಂದು ಬೋರ್ವೆಲ್ ಕೊರ್ಸಕ್ಕೂ ಆಗಿಲ್ಲ ಅವ್ರ ಅವಧಿನಲ್ಲಿ. ನಿಮ್ಮ ಕರೋನಾನಲ್ಲಿ ಹೆಣದ ಮೇಲೆ ಹಣನೇ ಮಾಡಿಲ್ಲ ಅಂತ ಹೇಳಿದ್ರು. ಈಗ ದಿನಾ ಪತ್ರಿಕೆನಲ್ಲಿ ನೋಡಿ, every day front page news ಬರ್ತಾ ಇದೆ, ಯಾವ್ಯಾವ ರೀತಿಯಾಗಿ ಇವರು ಹಗರಣ ಮಾಡಿದ್ದಾರೆ ಅಂದ್ಬಿಟ್ಟು. ಒಂದೊಂದಾಗಿ ಆಗುತ್ತೆ. ನಾವು ನಮ್ಮದು ತ ನಾವು ತಪ್ಪೇನು ಮಾಡಿದ್ವಿ ಅಂದರೆ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಸ್ವಲ್ಪ ಹೆಚ್ಚು ನಾವು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಗ್ಯಾರಂಟಿ ಅನುಷ್ಠಾನದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ವಿ. ಇವರು ನಮ್ಮ ಒಳ್ಳೆತನದ ಅಡ್ವಾಂಟೇಜ್ ತೊಗೊಂಡು ಏನೂ ಆಗಿಲ್ಲ ಅಂತ ಅಂದ್ಕೊಂಡಿದ್ದಾರೆ. ಒಂದೊಂದಾಗಿ ಸಾಬೀತಾಗುತ್ತೆ. ಯಾಕೆ ನಾನು ಹೇಳ್ದಂಗೆ ಯಾಕೆ ಅಷ್ಟು ಅವಸರ ಪಡ್ತಾ ಇದ್ದಾರೆ ಬಿ ಜೆ ಪಿಯವರು?
ಅಧಿವೇಶನ ಡೇಟೇ ಫಿಕ್ಸ್ ಮಾಡಿಲ್ಲ, ಇವೆಲ್ಲ ಚರ್ಚೆ ಮಾಡೋಣ ಅಂತಂದರೆ ಭಯ ಇದೆ.
ಅವರ ಅಧಿವೇಶನ ಎಷ್ಟು ಸರಿ ನಡೆಸಿದ್ದಾರೆ ತೆಗೀರಿ, ನಾನು ಚಾಲೆಂಜ್ ಮಾಡ್ತೀನಿ. ಸಿದ್ದರಾಮಯ್ಯ ಹಿಂದಿನ ಐದು ವರ್ಷದ ಅವಧಿನಲ್ಲಿ ನಾವು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ನಾವು ಎಷ್ಟು ದಿನ ಸದನ ನಡೆಸಿದ್ದೇವೆ, ಅವ್ರು ಎಷ್ಟು ದಿನ ಸದನ ನಡೆಸಿದ್ದಾರೆ ನೋಡಿ. ಅವರು ಬಿ ಜೆ ಪಿಯವರ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಯಾರನ್ನ ಬಂದ್ಬಿಟ್ರೆ ಸದನ ಮೊಟಕುಗೊಳಿಸ್ಕೊಂಡು ಹೋಗಿರೋದು ಬೆಳಗಾವಿನಲ್ಲಿ, ನೆನಪಿರ್ಬೋದು ಅವರಿಗೆ. ಸದನ ನಡೆಸೋ ಜವಾಬ್ದಾರಿ ನಮ್ಮದು ಇದೆ, ಅದನ್ನು ನಾವು ಮಾಡೇ ಮಾಡ್ತೀವಿ. ಆಮೇಲೆ ಅದರ ಬಗ್ಗೆ ಚರ್ಚೆ ಮಾಡಲಿ, ಇದು ಕರೋನಾದಿಂದನೇ ಪ್ರಾರಂಭ ಆಗಲಿ ಚರ್ಚೆ. ಮಿಕ್ಕಿದೆಲ್ಲ ಯಾಕೆ ಬೇಕಂತೆ ಅವರಿಗೆ? ಏನು ಅವರ ಯಡಿಯೂರಪ್ಪ ಅವ್ರ ಮೇಲೆ ಆರೋಪ ಇದೆ, ಪಾಕ್ಸೋಯಿಂದ ಹಿಡ್ಕೊಂಡು ನಿಮ್ಮ ಕರೋನಾ ತನಕ ಅದನ್ನು ಚರ್ಚೆ ಮಾಡೋಕೆ ರೆಡಿ ಇದ್ದೀವಿ ನಾವು, ರೆಡಿ ಇದ್ದೀವಿ ಸದನದಲ್ಲಿ ಚರ್ಚೆ ಮಾಡೋಕೆ. ಅವ್ರು ರೆಡಿ ಇದ್ದಾರಾ? ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ. ನಿನ್ನೆ ಕಾಂಗ್ರೆಸ್ನವ್ರು ಹೇಳೋದು ಬಿಡಿ, ಬಿ ಜೆ ಪಿ ಅವ್ರು ಏನು ಹೇಳ್ತಾರೆ, ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಅವರ ತಂದೆ ಥರ ಲೂಟಿ ಹೊಡೆಯೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ. ಯಾರು? ಒಬ್ಬ sitting member of the house, ಒಬ್ಬರು ಶಾಸಕರು, ಹಿರಿಯ ಶಾಸಕರು, ಮಾಜಿ ಕೇಂದ್ರ ಸಚಿವರು ನೇರವಾಗಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಮೇಲೆ ಮತ್ತೆ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಅವ್ರು ಲೂಟಿ ಹೊಡೆದಿದ್ದಾರೆ ಅಂತ. ಇದಕ್ಕಿಂತ ಸಾಕ್ಷಿ ಬೇಕಾ ನಿಮಗೆ? ಹ್ಞೂ ಕಾಂಗ್ರೆಸ್ನವ್ರ ಅಗತ್ಯನೇ ಇಲ್ಲ ಬಿ ಜೆ ಪಿಗೆ. ಅವ್ರದ್ದವರೇ ಹೊಡೆದ ಹೊಡೆದಾಡ್ಕೊಂಡು ಅವರ ಪಾರ್ಟಿಯನ್ನು ನಿರ್ನಾಮ ಮಾಡ್ತಾ ಇದ್ದಾರೆ.
ವಕ್ಫ್ ವಿವಾದನ ರಾಜ್ಯಾದ್ಯಂತ ಹೋರಾಟ.
ಅಲ್ಲಿ ಏನು ಕೆಲಸ ಇದೆ ಅವರಿಗೆ? ಜನರ ಸಮಸ್ಯೆ ಬಗೆಹರಿಸಕ್ಕಂತ ಅವ್ರ ಕೈಲಿಂದ ಆಗಿಲ್ಲ. ನಾನು ಮುಂಚೆನೇ ಹೇಳಿದ್ದೀನಲ್ಲ, ನನ್ನ ಪ್ರಶ್ನೆಗೆ ಒಂದಕ್ಕನ ಉತ್ತರ ಕೊಟ್ಟಿದ್ದಾರಾ? ಕೇಂದ್ರ ಸರ್ಕಾರ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ G I S mapping ವಕ್ಫ್ ಪ್ರಾಪರ್ಟಿಗೆ ಆಗಬೇಕಾಗಿರೋ ಕೊಟ್ಟಿರೋದು ಸುಳ್ಳ? ಜಿ ಐ ಎಸ್ ಮ್ಯಾಪಿಂಗ್ ಮಾಡಿಬಿಟ್ಟು ನಾವು ವಕ್ಫ್ ಆಸ್ತಿಗಳನ್ನು ಉಳಿಸ್ತೀವಿ ಅಂತ ಹೇಳಿರೋದು ಸುಳ್ಳ? ಬಿ ಜೆ ಪಿಯವರು ತನ್ನ ತಮ್ಮ ಪ್ರಣಾಳಿಕೆಯಲ್ಲಿ ವಕ್ಫ್ ಆಸ್ತಿಯನ್ನು ಸಂರಕ್ಷಣೆ ನಾವು ಮಾಡ್ತೀವಿ, ನಾವು ಎದುರು ನಿಂತು ನಿಮಗೆ ಸ ಅದೆಲ್ಲ ವಾಪಸ್ ಮಾ ಇಸ್ಕೊಡ್ತೀವಿ ಅಂತ ಹೇಳಿದ್ದು ಸುಳ್ಳ? ಫಸ್ಟ್ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿ. ಅವ್ರ ಕಾಲದಲ್ಲಿ ಸ್ಟೇಟ್ ವಕ್ಫಿಗೆ ಏನು ಇವ್ರು ಬೀಗ ಹಾಕಿದ್ರಾ? ಇವ್ರ ಕಾಲದಲ್ಲಿ ಎಷ್ಟು ದೇವಾಲಯಗಳನ್ನು ಸಂರಕ್ಷಣೆ ಮಾಡಿದ್ದಾರೆ ಹೇಳಿ. ನಾನು ಅಂಕಿಅಂಶಗಳು ಕೊಡ್ತೀನಿ ಬೇಕಿದ್ರೆ ನಮ್ಮ ಜಿಲ್ಲೆದು.
ಇವರಿಗೆ ಪ್ರಶ್ನೆ ಕೊಡೋಕ್ಕೆ ಇವರಿಗೆ ಏನು ಪ್ರಶ್ನೆ ಕೇಳ್ತೀವಿ ಅದು ಬಿಟ್ಟಿನೆಲ್ಲ ಉತ್ತರ ಕೊಡ್ತಾರೆ ಇವರು. ಸ್ಪೆಸಿಫಿಕ್ ಆಗಿ ನಾವು ಪ್ರಶ್ನೆಗಳು ಕೇಳಿರೋದು. ವಕ್ಫ್ ಬಗ್ಗೆ ಮಾತಾಡ್ತೀರಾ, ರೆಡಿ ಇದ್ದೀವಿ ನಾವು. ವಕ್ಫ್ ಬಗ್ಗೆನೇ ಕೇಳಿರೋದಲ್ಲ. ಶೋಭಾ ಕರಂದ್ಲಾಜೆ ಅವರ ಏನು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ, ಅದ್ರ ಬಗ್ಗೆನೇ ಪ್ರಸ್ತಾಪ ಮಾಡ್ತಾ ಇರೋದಲ್ವಾ? ಸುಳ್ಳು ಸುದ್ದಿ ಹಬ್ಸೋದು, ಸಮಾಜದಲ್ಲಿ ಕೋಮದ ವಿಷ ಬೀಜ ಬಿತ್ತೋದು, ಇದೇ ಕೆಲಸ ಆಗ್ಬಿಟ್ಟಿದೆ. ಈಗ ತೇಜಸ್ವಿ ಸೂರ್ಯ ಟ್ವೀಟನ್ನು ಡಿಲೀಟ್ ಮಾಡಿಲ್ವಾ? ಯಾಕೆ ಡಿಲೀಟ್ ಮಾಡಿದ್ರು? ಯಾಕಂದರೆ ಅದು ಅದರಲ್ಲಿ ಯಾವುದೇ ರೀತಿಯಾದಂಥ ಸತ್ಯಾಂಶ ಇರಲಿಲ್ಲ, ಅದಕ್ಕೆ ತಾನೇ ಡಿಲೀಟ್ ಮಾಡಿದ್ದವರು. ಸೊ ಇದು ಭಾಳ ಎದ್ದು ಕಾಣುತ್ತೆ. ಇದು ಅವರು ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವ್ರು ಮಾಡ್ತಾ ಇರೋದಷ್ಟೇ. ನೇಮ್ ನಾನು ಅವತ್ತಿಂದ ಕೇಳ್ತಾ ಇದ್ದೀನಲ್ಲ, ಯಾವ ನೀತಿ ಯಾವ ಯೋಜನೆ ನಾವು ಬಂದಮೇಲೆ ಚೇಂಜ್ ಆಗಿದೆ ಹೇಳಿ? ಯಾವುದೂ ಆಗಿಲ್ಲ. ಈ ವಕ್ಫ್ ಪ್ರಕರಣ ಸಂಬಂಧಪಟ್ಟಂತೆ ಯಾವುದೂ ಆಗಿಲ್ಲ. Not a policy change, not a rule change, no new schemes. ಆದರೂ ಕೂಡ ಇವರು ಇವ್ರ ಸರ್ಕಾರದಲ್ಲಿ ಏನಿತ್ತು ಅದೇ ತಾನೇ ಕಾನೂನಿರೋದು ಈಗಲೂ. ಆದ್ರಿಂದ ಇದು ಅವರ ರಾಜಕೀಯ ಅಸ್ತಿತ್ವಗಳನ್ನು ಉಳಿಸ್ಕೊಳ್ಳಿಕ್ಕೆ ಮಾಡ್ತಾ ಇರೋದು. ನೀವೇ ನೋಡಿ, ಪಾರ್ಟಿ ಒಂದಾಗಿ ಮಾಡ್ತಾ ಇದೆಯಾ? ಇಲ್ಲ. ಇದು ಒಂದು ಯತ್ನಾಳ್ ಅವರು ಜಾರಕಿಹೊಳಿ ಅವರು ಒಂದು ಮಾಡಿದ್ದಾರೆ, ಅವರು ನಿಜವಾದ ಬಿ ಜೆ ಪಿ ಅಂತೆ. ಇಲ್ಲಿ ರಾಜ್ಯಾಧ್ಯಕ್ಷರು ಒಂದು ಮಾಡಿದ್ದಾರೆ, ಅವರು ನಿಜವಾದ ಬಿ ಜೆ ಪಿ ಅಂತೆ. ನಾವು ಹೇಳ್ತಾ ಇರೋದು ಬಿ ಜೆ ಪಿ ಅವರಿಗೆ ಮತ್ತೆ ಆ ತಂಡಗಳಿಗೆ ಅಪ್ಪ ಅಮ್ಮ ಇಲ್ಲ ಅಂತ ನಾವು ಹೇಳ್ತಾ ಇರೋದೇನ್ರಿ? ಅವರೇ ತಾನೇ ಹೇಳ್ತಾ ಇರೋದು ಬಿ ಜೆ ಪಿ ತಬ್ಬಲಿಯಾಗಿದೆ ಅಂತ, ಆ ಅವ್ರ ಯೋಜನೆಗಳು ತಬ್ಬಲಿಯಾಗಿದೆ ಅಂತ ಅಂತ ಹೇಳಿದ್ರು ಕೂಡ ಆ್ಯಕ್ಷನ್ ತಗೊಳ್ತಾ ಇಲ್ಲ ಅಲ್ಲ. ಇವ್ರದ್ದೆಲ್ಲ ಬರೇ ಏನೋ ರೋಷ ಸಿದ್ದರಾಮಯ್ಯ ಅವ್ರ ಮೇಲೆ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ, ನಮ್ಮ ಮೇಲೆ. ಪಾಪ ಈ ಹಾದಿನಲ್ಲಿ ಬೀದಿನಲ್ಲೆಲ್ಲ ಅವ್ರ ಪಕ್ಷದವರೇ ಬೈಕೊಂಡು ಓಡಾಡ್ತಾ ಇದ್ದಾರೆ, ನೀನು ಭ್ರಷ್ಟ, ನಿಮ್ಮಪ್ಪ ಭ್ರಷ್ಟ, ವೇದಿಕೆ ಹತ್ತಿದ್ರೆ ಮುಜುಗರ ಆಗುತ್ತೆ, ಆದರೆ ನಿಮ್ಮ ಈ ಪಕ್ಷಕ್ಕೆ ತಂದೆ ಇಲ್ಲ ತಾಯಿ ಇಲ್ಲ, ನಾವೇ ಮುಂದಿನ ನಾಯಕರು, ಇವರೆಲ್ಲ ಔಟ್ ಆಗ್ತಾರೆ, ದುಬೈಗೆ ಯಾಕೆ ಹೋಗ್ತಾ ಇದ್ದಾರೆ, ಮೊರೇಷಸ್ಸಿಗೆ ಯಾಕೆ ಹೋಗ್ತಾ ಇದ್ದಾರೆ, ಮನಿ ಲಾಂಡ್ರಿಂಗ್ ಆ್ಯಕ್ಟ್ನಲ್ಲಿ ಯಾಕಿದೆ ನಿಮ್ಮ ಹೆಸರು, ಇವೆಲ್ಲ ನಾವಲ್ಲ ಅವರೇ ಹೇಳ್ತಾ ಇರೋದಲ್ಲ. ಅದನ್ನ ನಿಯಂತ್ರಣ ಮಾಡಲಿ ಫಸ್ಟ್ ಅವರು, ಅದಾದಮೇಲೆ ಕಾಂಗ್ರೆಸ್ ಬಗ್ಗೆ ಮಾತಾಡಲಿ.
ಜಾಸ್ತಿ ಆಗಿದೆ. ಪತ್ರ ಕೂಡ ಬರೆದಿದ್ದಾರೆ. K P C K P C ಉಪಾಧ್ಯಕ್ಷರೇ ಪತ್ರ ಬರೆದಿದ್ದಾರೆ. ಅಂದ್ರೆ ಸಚಿವರಾಗಿ ಅವರು ಘನತೆ ಮೀರಿ ಮಾತನಾಡ್ತಾರೆ, ಇದೆಲ್ಲ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಶಿಸ್ತು ಕ್ರಮ ತಗೋಬೇಕು ಅವ್ರ ವಿರುದ್ಧ ಅಂತ.
ಡ್ಯಾಮೇಜ್ಗಳು, ವಿವಾದಗಳು.
ನೋಡಿ, ಇದಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಪಿ ಸಿ ಸಿ ಅಧ್ಯಕ್ಷರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರೂ ಕೂಡ ವೈಯಕ್ತಿಕವಾಗಿ ನಿಂದನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ಅಂತ. ಆಮೇಲೆ ಬಿ ಜೆ ಪಿಯವರು ಇರ್ಬೋದು, ಜೆ ಡಿ ಎಸ್ ಅವರು ಇರ್ಬೋದು, ಇಷ್ಟೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಅರ್ಗ ಜ್ಞಾನೇಂದ್ರ ಅವರು ಒಬ್ಬ sitting minister, former home minister ಅವರು ಖರ್ಗೆ ಸಾಹೇಬ್ರ ಬಗ್ಗೆ ಮತ್ತು ನಮ್ಮ ಕುಟುಂಬದವ್ರ ಬಗ್ಗೆ ಏನು ಹೇಳಿದ್ರು? ಖರ್ಗೆ ಸಾಹೇಬರು ಸುಟ್ಟದಂಗೆ ಕಾಣಿಸ್ತಾರೆ, ಚಾರ್ಡ್ ಇದ್ದಾರೆ, ಸುಟ್ಟೋಗಿದೆ ಅವ್ರದ್ದು ಚರ್ಮ ಎಲ್ಲ ಬ್ಲ್ಯಾಕ್ ಆಗಿದ್ದಾರೆ ಅಂತ ಹೇಳಿದಾಗ ಬಿ ಜೆ ಪಿಯವರು ಏನಂದ್ರು, ಏನಾದರೂ ಮಾಡಿದ್ರ? ನ್ಯಾಷನಲ್ ನ್ಯೂಸ್ ಆಯ್ತಾ ಇದು? ಹಾಂ, ಯಾಕೆ ಅವಾಗೆಲ್ಲ ಸುಮ್ಮನಿದ್ರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರೆಲ್ಲರೂ? ಅರ್ಗ ಜ್ಞಾನೇಂದ್ರ ಹೇಳ ಅವ್ರು ಹೇಳಿರೋದು ತಪ್ಪು ಅಂತ ಯಾರನ್ನ ಒಬ್ರು ಹೇಳಿದ್ರ? ಹಂಗಂತ ನಾವು ಜಮೀರ್ ಅವ್ರು ಹೇಳಿರೋದು ಸರಿ ಅಂತ ನಾವು ಹೇಳ್ತಾ ಇಲ್ಲ. ಈಗಾಗಲೇ ಇದ್ರ ಬಗ್ಗೆ ಚರ್ಚೆ ಆಗಿದೆ, ಯಾರ ವರಿಷ್ಠರು ಮಾತನಾಡಿದ್ದಾರೆ ಇದ್ರ ಬಗ್ಗೆ. ಯಾರಿಗೂ ಕೂಡ ಅವರ ಬಣ್ಣದ ಬಗ್ಗೆ ಇರ್ಬೋದು, ಅವರ ಹಾವಭಾವದ ಬಗ್ಗೆ ಇರ್ಬೋದು, ಅದಕ್ಕೆ ಪ್ರಶ್ನೆ ಮಾಡೋದು ಯಾರಿಗೂ ಅಧಿಕಾರ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.